ಯೆಶಾಯನು ಬರೆದ ಪ್ರವಾದನೆ ಪುಸ್ತಕ ಮೂವತ್ತೆಂಟನೇ ಅಧ್ಯಾಯ ಐದನೇ ವಚನ. ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನು ಕೂಡಿಸುತ್ತೇನೆ. ಕರ್ತನಲ್ಲಿ ಪ್ರೀತಿ ದೇವ ಜನರೇ, ದೇವರಾಗಿರುವಂಥ ಯೇಸು ಕರ್ತನ ಅನುದಿನವೂ ಸಹ ನಮಗೆ ಆಯುಷ್ಯು, ಆರೋಗ್ಯ, ಬಲ ಮಾತ್ರವಲ್ಲದೆ ಸಂತೋಷವನ್ನು ಸಹ ಅನುಗ್ರಹಿಸಿಕೊಟ್ಟು ನಡೆಸ್ತಾ ಇದ್ದಾರೆ. ಕೆಲವೊಂದು ಸಮಯದಲ್ಲಿ ನಮ್ಮ ಶರೀರವು ಲೋಕದ ಕಾರ್ಯಗಳಿಂದಾಗಿ ಬಳಲಲ್ಪಡುತ್ತದೆ. ಪೂರ್ವಿಕರಿಂದ ಮಾಡಲ್ಪಟ್ಟಂತಹ ಪಾಪಗಳು ಅಥವಾ ನಮ್ಮ ಜೀವಿತದಲ್ಲಿ ಆಳ್ವಿಕೆ ಮಾಡುವಂತಹ ಪಾಪಗಳಿಂದಾಗಲಿ, ದೇವರಿಗೆ ವಿರುದ್ಧವಾಗಿ ಮಾಡುವಂಥ ಕ್ರಿಯೆಗಳಿಂದಾಗಿ ನಮ್ಮ ಶರೀರವು ವ್ಯಾಧಿಗೆ ಒಳಗಾಗಲ್ಪಡಬಹುದು. ಆದರೆ ಕರುಣಾಮಯಿ ಆಗಿರುವಂಥ ದೇವರ ಕಡೆಗೆ ನಾವು ಮನತಿರುಗಿ ಪ್ರಾರ್ಥಿಸುವಾಗ ಖಂಡಿತವಾಗಿಯೂ ಸಮಸ್ತ ರೋಗವನ್ನು ಸಹ ಗುಣಪಡಿಸುವಂತಹ ಶಕ್ತನು ನಾನು ನೀವು ಆರಾಧಿಸುವಂತಹ ಯೇಸು ಕರ್ತನಾಗಿದ್ದಾನೆ. ಹೌದು, ಆತನು ಎಂತಹ ದೊಡ್ಡ ವ್ಯಾಧಿಗಳಿರುವುದಾದರೂ, ರೋಗ ಬಾಧೆಗಳಿರುವುದಾದರೂ ಸಂಪೂರ್ಣವಾಗಿ ಉಚಿತವಾಗಿ ಗುಣಪಡಿಸುವಂಥ ದೇವರಾಗಿದ್ದಾನೆ. ಹಿಜ್ಕೀಯ ಅರಸನು ಆ ಕಾಲದಲ್ಲಿ ವ್ಯಾಧಿಯಲ್ಲಿ ಬಿದ್ದಂಥವನು, ಒಂದು ರಾಜ್ಯಕ್ಕೆ ದೊಡ್ಡದಾದಂಥ ಅರಸನಾತನು. ಈ ರೋಗದಲ್ಲಿ ಬಿದ್ದಂಥ ಸಮಯದಲ್ಲಿ ಅವನು ವೈದ್ಯರ ಬಳಿಯೋ ಔಷಧಿಗಳ ವಿಷಯದಲ್ಲಿಯೋ ಆತನು ತವಕ ಪಡೆದ ಹಾಗೆ ದೇವರ ಬಳಿಯಲ್ಲಿ ಮೊರೆ ಇಟ್ಟನು. ಸಮಸ್ತ ರೋಗಗಳನ್ನು ಗುಣಪಡಿಸುವಂತಹ ದೇವರು ಏಸು ಕರ್ತನು. ಆದುದರಿಂದ ದೇವರ ಬಳಿ ಗುಣವಾಗದೇ ಇರುವಂಥ ರೋಗಗಳು ಯಾವುದಾದ್ರೂ ಇದೆ ಎಂಬುದಾಗಿ ಅರಿತಂಥ ಅವನು ಅವನ ಬಳಿಯಲ್ಲಿ ಹಣ, ಆಸ್ತಿ, ಐಶ್ವರ್ಯ, ಸಂಪತ್ತು ಮಾತ್ರವಲ್ಲದೆ ಬೇಕಾದಷ್ಟು ವೈದ್ಯರುಗಳು ಸಹ ಇದ್ದರು. ಆದರೆ ಅವರು ಯಾವರ ಮೊರೆಯನ್ನು ಸಹ ಹೋಗದ ಹಾಗೆ ದೇವರ ಮೊರೆ ಹೊಕ್ಕಿದನು. ದೇವರು ಅವನ ಪ್ರಾರ್ಥನೆಯನ್ನು ಕೇಳಿದನು. ಹಿಜ್ಕೀಯನು ಕಣ್ಣೀರಿಟ್ಟು ಪಶ್ಚಾತ್ತಾಪಪಟ್ಟು ದೇವರಿಗೆ ಪ್ರಾರ್ಥನೆ ಮಾಡಿದನು. ಮಾತ್ರವಲ್ಲದೆ ತನಗೆ ಆರೋಗ್ಯವನ್ನು ದಯಪಾಲಿಸೆಂಬುದಾಗಿ ಕರ್ತನನ್ನು ಬೇಡಿಕೊಳ್ಳುವಾಗ ಸರ್ವಶಕ್ತನಾದ ದೇವರು ಅವನ ಪ್ರಾರ್ಥನೆಯನ್ನು ಕೇಳಿ ಆರೋಗ್ಯವನ್ನು ಮಾತ್ರವಲ್ಲದೆ ಬದಲಾಗಿ ಹದಿನೈದು ವರ್ಷ ಹೆಚ್ಚು ಆಯುಸ್ಸನ್ನು ಸಹ ಕೂಡಿಸಿಕೊಟ್ಟರು. ಹಿಜ್ಕೀಯನಿಗೆ ಮಾಡಲ್ಪಟ್ಟಂಥ ದೇವರು ನಿಮಗೂ ಸಹ ಮಾಡಲಿಕ್ಕೆ ಶಕ್ತನು. ನೀವು ಯಾವ ವಿಧವಾದಂಥ ರೋಗದಲ್ಲಿದ್ದೀರಿ, ಬಾಧೆಯಲ್ಲಿದ್ದೀರಿ, ವ್ಯಾಧಿಯಲ್ಲಿದ್ದೀರಿ, ಭಯದಲ್ಲಿದ್ದೀರಿ, ಕರ್ತನು ನಿಮಗೆ ಬಿಡುಗಡೆಯನ್ನು ಕೊಡುವಂಥ ದೇವರು ಮಾತ್ರವಲ್ಲದೆ ಪೂರ್ಣ ಆಯುಷ್ಯವನ್ನು, ಆರೋಗ್ಯವನ್ನು ಸಹ ಅನುಗ್ರಹಿಸಿಕೊಡುವ ದೇವರಾಗಿದ್ದಾರೆ. ನಿಮ್ಮ ಎಲ್ಲ ರೋಗಗಳನ್ನು ಗುಣಪಡಿಸುವಾತನು ಏಸು ಕರ್ತನು. ನನ್ನ ಜೊತೆಯಲ್ಲಿ ಪ್ರಾರ್ಥಿಸಿರಿ. ಸರ್ವಶಕ್ತನಾದ ದೇವರೇ, ಅಪ್ಪ, ನನ್ನ ಸಂಗಡ ಪ್ರಾರ್ಥಿಸ್ತಾ ಇರುವಂತಹ ಇವರೊಬ್ಬೊಬ್ಬರನ್ನ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತೇವೆ. ಅವರ ಶರೀರದಲ್ಲಿರುವಂಥ ರೋಗ, ಬಾಧೆ, ವ್ಯಾಧಿ, ಕಣ್ಣೀರುಗಳೆಲ್ಲವನ್ನ ಬಿಡುಗಡೆ ಮಾಡಿ ಅವರ ಜೀವಿತದಲ್ಲಿ ಹಿಜ್ಕೀಯನು ಕಂಡಂಥ ಆನಂದವನ್ನು ಕಾಣುವ ಹಾಗೆ ಕೃಪೆ ಮಾಡಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.